ಕಾರ್ಯಕ್ರಮಕ್ಕೆ ಮುಖ್ಯ ಆಕರ್ಷಣೆಯಾಗಿರ್ತಕ್ಕಂಥ ಪ್ರಶಸ್ತಿ ಪುರಸ್ಕೃತರು ಮೂರು ಜನ ಇದ್ದಾರೆ. ಆ ಮೂರು ಜನಕ್ಕೆ, ಮೂರು ಜನ ಪ್ರೊಫೆಸರ್ ಶಾಶ್ವತ ಸ್ವಾಮಿ ಮುಕುಂದ ಮಠ ಇವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತ ಕೋರ್ತೇನೆ. ಹಾಗೆ ಮತ್ತೊಬ್ಬ ಪ್ರಶಸ್ತಿ ಪುರಸ್ಕೃತರಾದಂತಹ ಡಾಕ್ಟರ್ ಸರ್ವಮಂಗಳ ಸಕ್ರಿಯವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಎಲ್ಲ ಅನುಭವಗಳು ಬಂದಾಗಂತಂದ್ರೆ ಅದನ್ನ ಏನ್ ಮಾಡಿ ನಾವು ಏನಂತ ಕರಿಬೇಕು ಅಂದ್ರೆ ಅದನ್ನ ಅವ್ರ ಮನೆ ಅಂದ್ರೆ ಅದು ಒಂಥರ ಅನುಭವ ಮಂಟಪ ಇದ್ದಂಗ ಅಂತಾನೆ ನಾವು ಕರಿಬೇಕಾಗ್ತದೆ. ಅನುಭವ ಮಂಟಪ ಇದ್ದಂಗನೆ. ಯಾಕಂದ್ರೆ ಅನುಭವ ಮಂಟಪದಲ್ಲಿ ಅನುಭಾವಿಗಳಿರ್ತಾರೆ, ದಾಸೋಹ ಇರ್ತದೆ, ಚಿಂತನ ಗೋಷ್ಠಿ ನಡೀತದೆ. ಅದಕ್ಕೆ ಈ ಕಾರ್ಯಕ್ರಮಕ್ಕೆ ನಮ್ಮ ನವಲಿಂಗ ಪಾಟೀಲ್ರು ಆಹ್ವಾನಿಸಿದ್ರು, ಅವರೇ ಇಂಥ ಒಂದು ಕಾರ್ಯಕ್ರಮ ಐತಿ ಬರ್ತೀರೇನ್ರಿ ಅಂತೇಳಿ. ಅದಕ್ಕೆ ಈ ಸ್ಮರಣೋತ್ಸವ ಸಲುವಾಗಿ ಚಿಂತನ ಗೋಷ್ಠಿ ಅಂದ್ರೆ ನನಗೊಂದು ಕುತೂಹಲ ಆಯ್ತು, ಇಲ್ಲ ನೋಡ್ಬೇಕು, ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ತಿಳ್ಕೊಂಡು. ಹಾಗಾಗಿ ಕಾರ್ಯಕ್ರಮಕ್ಕೆ ನನಗೂ ಕೂಡ ಬರುವಂತ ಒಂದು ಅವಕಾಶ ಸಿಕ್ತು. ಆ ಎಲ್ಲ ಕುಟುಂಬ ವರ್ಗದವರು ಇಂಥ ಒಂದು ಬಸವತತ್ವದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಅಂತಂದ್ರೆ ಅವರ ಕುಟುಂಬ ವರ್ಗಕ್ಕೆ, ಅವರಿಗೆ ವಿಶ್ವಗುರು ಬಸವ ತಂದೆ ಆಯುರಾರೋಗ್ಯ ಸಕಲ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತ ತಿಳ್ಕೊಂಡು ಸಂದರ್ಭದಲ್ಲಿ ಹಾರೈಸ್ತಾ, ವಿಶ್ವಗುರು, ಮಂತ್ರಪುರುಷ, ಸಾಂಸ್ಕೃತಿಕ ನಾಯಕ ಅಂತ ನಾವೇನು ಹಲವಾರು ನಾಮಧೇಯಗಳಿಂದ ವಿಶ್ವಗುರು ಬಸವಣ್ಣವರನ್ನ ಕರಿತೇವೆ. ಎಷ್ಟು ಅದ್ಭುತವಾಗಿರ್ತಕ್ಕಂಥದ್ದು, ಎಷ್ಟು ಅದ್ಭುತವಾಗಿರ್ತಕ್ಕಂಥದ್ದು. ಯಾಕಂದ್ರೆ 12ನೇ ಶತಮಾನದಲ್ಲಿ ಬಸವಣ್ಣವ್ರಿಗಿಂತ ಪೂರ್ವದಲ್ಲಿ ಎಂಥ ಒಂದು ವಾತಾವರಣ ಇತ್ತು ಈ ಸಮಾಜದಲ್ಲಿ, ಎಂಥ ಒಂದು ಪರಿಸ್ಥಿತಿ ಅಂತಕ್ಕಂಥದ್ದು ಉಂಟಾಗಿತ್ತು. ಇಲ್ಲಿ ನೆಲ ನೆಲದಲ್ಲಿ ಭೇದ ಅಂತಕ್ಕಂಥದ್ದಿತ್ತು, ಜಲ ಜಲದಲ್ಲಿ ಭೇದ ಇತ್ತು, ಧಾನ್ಯ ಧಾನ್ಯಗಳಲ್ಲಿ ಭೇದ ಇತ್ತು, ಅಂಗ ಅಂಗಗಳಲ್ಲಿ ಭೇದ ಇತ್ತು, ನೆಲ ನೆಲದಲ್ಲಿ ಭೇದ ಇತ್ತು. ಈ ಭೇದವನ್ನು ತೊಡೆದು ಹಾಕ್ತಕ್ಕಂಥವ್ರು ಯಾರು? ನಾವು ಶ್ರೀಮಂತರು ಬಡವರು ಅಂತಕ್ಕಂಥ ಭೇದ ಇತ್ತು, ನಾವು ಕೀಳು ಜಾತಿಯವರು ಮೇಲ್ಜಾತಿಯವರು ಅಂತಕ್ಕಂಥ ಭೇದ ಭಾವ ಇತ್ತು. ಈ ಭೇದ ಭಾವವನ್ನು ಹೊಡೆದು ಹಾಕ್ಲಿಕ್ಕೆ ಒಬ್ಬ ವ್ಯಕ್ತಿ ಬೇಕಾಗಿತ್ತಲ್ಲ, ಅದು ವ್ಯಕ್ತಿ ಅಲ್ಲ, ಅದು ಒಂದು ಶಕ್ತಿ, ಕೇವಲ ವ್ಯಕ್ತಿ ಅಲ್ಲ, ವ್ಯಕ್ತಿ ಅಲ್ಲ. ಅದಕ್ಕೆ ನಾವು ಬಂದ ತಕ್ಷಣ ಅದನ್ನೇ ಚರ್ಚೆ ಮಾಡಿದ್ವಿ. ನಾವೆಲ್ಲ ಲಿಂಗಾನಂದ ಸ್ವಾಮೀಜಿಯವ್ರ ಕೈಯಾಗಿ ಬೆಳೆದಿರ್ತಕ್ಕಂಥವ್ರು, ಅವ್ರ ಶಿಷ್ಯರು ಅಂದ್ರೆ ಗಟ್ಟಿ ಕಾಳುಗಳು. ಯಾವ ಲಿಂಗಾನಂದ ಸ್ವಾಮೀಜಿಯವ್ರ ಕೈಯಾಗಿ ಬೆಳೆದಾರಲ್ಲ ಅವರೆಲ್ಲ ಗಟ್ಟಿ ಕಾಳುಗಳು, ಬಸವತತ್ವದ ಗಟ್ಟಿ ಕಾಳುಗಳಿದ್ದಂಗೆ ಅವರು ಅಂತ. ಯಾಕಂದ್ರೆ ಬಸವಣ್ಣ ಅಂದ್ರೆ ನಾವು ಏನ್ ತಿಳ್ಕೊಂಡಿದ್ದೀವಿ, ಬಸವಣ್ಣ ಅಂದ್ರೆ ಏನು ತಿಳ್ಕೊಂಡಿದ್ದೀವಿ ನಾವೆಲ್ಲ? ಕೇವಲ ಎರಡು ಕೋಡು, ಎರಡು ಕಿವಿ, ಒಂದು ಬಾಲ, ನಾಲ್ಕು ಕಾಲು ಇರ್ತಕ್ಕಂಥದ್ದೇ ಅದು ಒಂದು ಬಸವಣ್ಣ. ಬಸವ ಜಯಂತಿ ಬಂತು ಅಂದ್ರೆ ಸಾಕು, ಆ ಎತ್ತುಗಳಿಗೆಲ್ಲ ಶೃಂಗಾರ ಮಾಡಿ, ಎತ್ತುಗಳನ್ನ ಊರಾಗೆಲ್ಲ ಮೆರವಣಿಗೆ ಮಾಡಿ, ಅವನ ಹೆಸರಿನ ಮೇಲೆ ನಾವು ಹುಗ್ಗಿ ಮಾಡ್ಕೊಂಡು ಊಟ ಮಾಡ್ತಿದ್ದೀವಲ್ಲ, ಅದೇ ಬಸವ ಜಯಂತಿ ಅಂತ ತಿಳ್ಕೊತಿದ್ವಿ. ಆದ್ರೆ ಮೊಟ್ಟ ಮೊದಲಿಗೆ ಮೊಟ್ಟ ಮೊದಲಿಗೆ ಬಸವಣ್ಣ ಅಂದ್ರೆ ಕೇವಲ ಎತ್ತಲ್ಲ, ಬಸವಣ್ಣ ಅಂದ್ರೆ ಕೇವಲ ಪ್ರಾಣಿ ಅಲ್ಲ, ಬಸವಣ್ಣ ಅವನು ಅಧ್ಯಾತ್ಮದ ಜೀವಿಯಾಗಿರ್ತಕ್ಕಂಥವನು, ಒಬ್ಬ ಶಕ್ತಿಯಾಗಿರ್ತಕ್ಕಂಥವನು, ಕರ್ತನ ಕರ್ತ ಅಂತ ತಿಳ್ಕೊಂಡು ಮೊಟ್ಟ ಮೊದಲಿಗೆ ಈ ವ್ಯಕ್ತಿ ಅಂತ ಹೇಳ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅದು ಪೂಜ್ಯ ಲಿಂಗೈಕ್ಯ ಲಿಂಗಾನಂದ ಮಹಾಸ್ವಾಮೀಜಿಯವರು. ಬಹಳಷ್ಟು ಜನರಿಗೆ ಈ ವಿಚಾರ ಗೊತ್ತಿದೆ, ಈ ವಿಷಯ ಗೊತ್ತಿದೆ ಬಹಳಷ್ಟು ಜನರಿಗೆ. ಅದಕ್ಕೆ ಇಂಥ ಭೇದಗಳನ್ನು ಒಳಗೊಂಡಿರ್ತಕ್ಕಂಥ ಇಂಥ ಒಂದು ಸಮಾಜದಲ್ಲಿ ಎಷ್ಟು ಮೂಢನಂಬಿಕೆಗಳು ತಾಂಡವ ಮಾಡ್ತಾ ಇತ್ತು. ಬಸವಣ್ಣವ್ರ ಪೂರ್ವದಲ್ಲಿ ಎಷ್ಟು ಮೂಢನಂಬಿಕೆಗಳು ತಾಂಡವ ಮಾಡ್ತಾ ಇತ್ತು. ಇವತ್ತೆಷ್ಟು ಬಸವಣ್ಣವ್ರ ತತ್ವ ಜಾಗೃತಿ ಆಗಿ ಬಂದರೂ ಕೂಡ ಈಗೂ ಕೂಡ ನಾವು ಮೂಢನಂಬಿಕೆಯೊಳಗೆ ಬರ್ತಾ ಇದ್ದೇವೆ. ಈಗೂ ಏನು ಮೂಢನಂಬಿಕೆ ಹೊರಗೆ ಬಂದಿ ಅಂತ ತಿಳ್ಕೊಂಡ್ರೇನೋ? ಇಲ್ಲ, ಈಗೂ ಮೂಢನಂಬಿಕೆಯೊಳಗೆ ಇದ್ದೇವೆ. ಅದೊಂದು ಉದಾಹರಣೆ ಬರ್ತದೆ. ಹರಿಹರ ಮಹಾಕವಿ ಬರಿತಾನೆ. ಏನ್ ಬರಿತಾನೆ ಅಂದ್ರೆ, ಆಗ ಕೆಳ ಜಾತಿಯ ವರ್ಗದವರು ನಾವೇನ್ ಕೆಳವರ್ಗದ ಜನಾಂಗ ಅಂತ ಏನ್ ಕರಿತಿದ್ದೀವಲ್ಲ, ಆ ಕೆಳವರ್ಗದವರ ಜನಾಂಗದ ಪರಿಸ್ಥಿತಿ ಹೇಗಿತ್ತು? ಅವರು ಮಲಮೂತ್ರಗಳನ್ನು ಹೊತ್ತು ಹಾಕಬೇಕಾಗಿತ್ತು. ಮಲಮೂತ್ರಗಳು ಹೊತ್ತು ಹಾಕಬೇಕು, ಚಪ್ಪಲಿಯನ್ನು ಹೊಲಿಬೇಕು, ಅವರು ಕಸವನ್ನು ಗುಡಿಸ್ಬೇಕು, ಸ್ವಚ್ಛ ಮಾಡಬೇಕು. ಆದ್ರೆ ಉತ್ತಮರು ಮಾತ್ರ ಕೆಳವರ್ಗದವರ ಮುಖವನ್ನ ನೋಡಕ್ಕಾಗೋದಿಲ್ಲ. ಅವ್ರ ನೆರಳು ಕೂಡ ನೆಲದ ಮೇಲೆ ಬೀಳಬಾರದು, ಅವರ ನೆರಳು ನೆಲದ ಮೇಲೆ ಬೀಳಬಾರ್ದು, ಅವ್ರ ಹೆಜ್ಜೆ ಕೂಡ ಮೂಡಬಾರ್ದು. ಉತ್ತಮರ ಕೇರಿ ಒಳಗೆ ಮಲ ಹೊತ್ತಕ್ಕಂತ ಒಂದು ಪದ್ಧತಿ ಇತ್ತಲ್ಲ, ಅದು ಇರುವಾಗ ಆ ಕೇರಿಗೆ ಹೋದ್ರೆ ಕೆಳವರ್ಗದ ಜನಾಂಗದವರು ಆ ಉತ್ತಮರ ಕೇರಿಗೆ ಹೋದ್ರೆ ಅವರ ಹೆಜ್ಜೆ ಅಳಕಿಸ್ಬೇಕಾಗಿತ್ತು. ಅದಕ್ಕೆ ಅವ್ರು ಬರ್ಬೇಕಾದ್ರೆ ಏನ್ ಮಾಡ್ಬೇಕಿತ್ತಂದ್ರೆ ಹಿಂದ್ಗಡೆ ಒಂದು ಕಸಬರಿಗೆ ಕಟ್ಕೊಂಡು ಬರ್ಬೇಕಾಗಿತ್ತು, ಒಂದು ಪೊರಕೆ ಕಟ್ಕೊಂಡು ಬರ್ಬೇಕಾಗಿತ್ತು. ಆ ಮಲವನ್ನು ಎತ್ತಿ ಹಾಕುವಾಗ, ಆ ಹೊಲಸನ್ನು ಎತ್ತಿ ಹಾಕುವಾಗ ಅವ್ರಿಗೇನಾದ್ರೂ ವಾಸನೆ ಬಂದ್ರ, ವಾಕರಿಕೆ ಬಂದ್ರ ಅವ್ರು ಉಗುಳ್ಬೇಕಲ್ಲ, ನೆಲಕ್ಕೆ ಉಗುಳಂಗಿಲ್ಲ. ಅವರು ನೆಲಕ್ಕೆ ಉಗುಳಂಗಿಲ್ಲ. ಎಲ್ಲಿ ಉಗುಳ್ಬೇಕು? ಕೊರಳ ಒಂದು ಕುಡುಕಿ, ಒಂದು ಗಡಿಗೆ, ಒಂದು ಮಡಕೆ ಕಟ್ಕೊಂಡ್ ಬರ್ತಿದ್ರಲ್ಲ, ಆ ಮಡಕೆ ಒಳಗೆ ಉಗುಳ್ಬೇಕು, ಆ ಗಡಿಗೆ ಒಳಗೆ ಉಗುಳ್ಬೇಕು ಅಂತ ಒಂದು ಪದ್ಧತಿ ಇತ್ತು. ಅದಕ್ಕೆ ಇಂಥ ಒಂದು ಹೇಯವಾಗಿರ್ತಕ್ಕಂಥ ಕೃತ್ಯ ಪ್ರಾಣಿ ಪಕ್ಷಿಗಳಿಗೂ ಕೂಡ ಇರುವಂತ ಒಂದು ಆದ್ಯತೆ ಇತ್ತಲ್ಲ, ಒಂದು ಪ್ರೀತಿ ವಾತ್ಸಲ್ಯ ಇತ್ತಲ್ಲ, ಆ ಮಾನವರಿಗೆ ಅದಿರಲಿಲ್ಲ, ಮನುಷ್ಯರಿಗೆ ಅದಿರಲಿಲ್ಲ. ಒಂದ್ 8 ವರ್ಷದ ಹರಿಹರ ಮಹಾಕವಿ ಚಂದ ಬರಿತಾನ ಮಾತನ್ನ ಹೇಳ್ತಾನೆ ಅವನು. ಆ ಬಸವಣ್ಣ ಜೀವನದ ಬಗ್ಗೆ ಹೇಳ್ತಾ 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 ಹೋಗ್ತಾನೆ. 8 ವರ್ಷದ ಬಾಲಕನೊಬ್ಬ, ಕೆಳವರ್ಗದ 8 ವರ್ಷದ ಬಾಲಕನೊಬ್ಬ ಸತ್ತು ಕರುವನ್ನ ಎಳೆದೊಯ್ಯುವಂತ ಒಂದು ಸಂದರ್ಭ. ಆ ಸತ್ತು ಕರುವನ್ನು ಎಳೆಯುವಂತಕ್ಕಂಥ ಒಂದು ಸಂದರ್ಭ ಇತ್ತು. ಅದು ಉತ್ತಮರ ಕೇರಿಯಲ್ಲಿತ್ತು. ಉತ್ತಮರ ಕೇರಿಗೆ ಹೋಗಿದ್ದ, ಸತ್ತು ಕರುವನ್ನು ತಗೊಂಡು ಬರ್ತಿದ್ದ. ಬರುವಾಗ ಆ ಮುತ್ತಮ್ಮರ ಮನೆಯೊಳಗ ಮಂತ್ರ ಘೋಷಗಳು ಕೇಳ್ತಾ ಇದ್ವು.
ಅಕ್ಷರ ಕಲಿಸಿದ ಶಿಕ್ಷಕರಿಗೆ ಒಂದು ದೊಡ್ಡ ಚಪ್ಪಾಳೆ. ನಮ್ಮನ್ನು ಗಡಿ ಕಾಯುವ ಸೈನಿಕರಿಗೆ ಒಂದು ಚಪ್ಪಾಳೆ. ಮೂರು ನೆನಪಿರಲಿ, ನಮ್ಮ ದೇಶ ಭಾರತ ಮೂರಕ್ಷರ ಇದೆ. ಇಲ್ಲಿ ಮೂರು ಭಾವಚಿತ್ರ ನಾವು ಕಾಣ್ತಾರೆ ಹಿರಿಯರ. ಎಷ್ಟು ಸೆಲೆಕ್ಟೆಡ್ ನೋಡಿ ಕಾರ್ಯಕ್ರಮ. ಮೂರು ತಿಳ್ಕೊಂಡ್ರೆ ಸಾಕು. ಭಾರತ ಮೂರಕ್ಷರ, ಜನನ ಮೂರಕ್ಷರ, ಜೀವನ ಮೂರಕ್ಷರ, ಯೌವನ ಮೂರಕ್ಷರ, ಮದುವೆ ಮೂರಕ್ಷರ, ಮಕ್ಕಳು ಮೂರಕ್ಷರ, ಬಸವ ಮೂರಕ್ಷರ, ಕಾಯಕ ಮೂರಕ್ಷರ, ದಾಸೋಹ ಮೂರಕ್ಷರ, ಕಾನೂನು ಮೂರಕ್ಷರ, ಶಾಸಕ ಮೂರಕ್ಷರ, ಸೈನಿಕ ಮೂರಕ್ಷರ, ಕೃಷಿಕ ಮೂರಕ್ಷರ, ಶರಣ.